ಎಲ್ಲರಿಗೆ ನಮಸ್ಕಾರ. ಇಂದು ಮೈಲೂರು ರಿಂಗ್ ರೋಡಿಗೆ ಇವತ್ತು DODLA ಹಾಲಿನ ಕಂಪನಿ ವತಿಯಿಂದ ಇವತ್ತು ಕುದುರೆ ಮಿಲ್ಕ್ ಪಾರ್ಲರ್ ಓಪನ್ ಮಾಡಲಾಗಿದೆ. ಇವತ್ತು ಈ ಭಾಗದಾಗ ಇದೊಂದು ಮಿಲ್ಕ್ ಪಾರ್ಲರ್ ಬಹಳ ಅನಿವಾರ್ಯವಾಗಿತ್ತು. ಇವತ್ತು ಐಸ್ ಕ್ರೀಮ್ ಆಗಲಿ, ಇವತ್ತು ಮೊಸರು ಮತ್ತು ಇವತ್ತು ಹಾಲು, ಬಹಳಷ್ಟು ಪ್ರಾಡಕ್ಟ್ಸ್ಗಳು ಇವತ್ತು DODLA ಕಂಪ್ನಿ ಒಳ್ಳೆ ಕಂಪ್ನಿ ಇದೆ, ಒಳ್ಳೆ ಬ್ರ್ಯಾಂಡು, ಒಳ್ಳೆ ಫ್ರಾಂಚೈಸಿ ಇದೆ. ಇವತ್ತು ಕುದುರೆ ಪರಿವಾರದವರು ಇದಕ್ಕೆ ಅವ್ರ ಓನರ್ಶಿಪ್ನಾಗ ಇವತ್ತು ಓಪನ್ ಮಾಡಿದ್ದಾರೆ. ಅವರಿಗೆಲ್ಲ ಕುದುರೆ ಪರಿವಾರದವರಿಗೆ ನಮ್ಮ ಕಡೆಯಿಂದ ಇವತ್ತು ಹಾರ್ದಿಕವಾಗಿ ಅಭಿನಂದನೆಯನ್ನು ತಿಳಿಸ್ತೀನಿ. ನಾನು ವಿನೋದ್ ಕುಮಾರ್ ಅಪ್ಪೆ, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ, ಬೀದರ್.
नमस्ते। आज हमारे मैलूर के अंदर DODLA company का डेयरी फार्म ओपनिंग हुआ है। मैं आप सभी लोगों को यहाँ पर एक बार आकर विजिट कर कर यहाँ के क्या है दूध और दही और घी और आइसक्रीम और जो भी जूस मिलता है बहुत अच्छे क्वालिटी का मिलता है। आप सभी लोगों से, मैलूर के लोगों से खासकर मैं विनती करता हूँ कि यहाँ पर आकर एक बार खरीदी करें। और मैं यहाँ पर हमारे कुदरे साहब की फैमिली को मैं बहुत बहुत मुबारकबाद पेश करता हूँ।
ತಥಾಗತ್ ಭಗವಾನ್ ಬುದ್ಧ, ಗೌತಮ್ ಬುದ್ಧ ಅವರಿಗೆ ಪಾದಕ ನಮಸ್ಕರಿಸ್ತಾ, ಇವತ್ತೇನು DODLA ಪಾರ್ಲರ್ ಕುದುರೆ ಫ್ಯಾಮಿಲಿ ವತಿಯಿಂದ ಇಲ್ಲಿ ಉದ್ಘಾಟನೆ ಆಗಿದೆ. ಈ ನಮ್ಮ ಮೈಲೂರು ಜನತೆ ಎಲ್ಲರಿಗೂ ಕೇಳೋದೇನೆಂದರೆ, ಎಲ್ಲರೂ ಬಂದು ಮೊಸರು, ತುಪ್ಪ, ಹಾಲು ಎಲ್ಲ ಬಂದು ಇದ್ರ ಸಿಹಿ ರುಚಿ ನೋಡಿ ಇದು ಆನಂದ ಪಡಬೇಕಂತಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಮತ್ತು ಶಿವಕುಮಾರ್ ಬಾಯಿಕಟ್ಟಿ, ಮಹಾನಗರ ಪಾಲಿಕೆ ಸದಸ್ಯರು.
ನಮಸ್ಕಾರ ಎಲ್ಲರಿಗೂ. ನಾನು DODLA ಡೈರಿ ಕಂಪನಿ ಕಡೆಯಿಂದ ಏರಿಯಾ ಮ್ಯಾನೇಜರ್ ಸರ್ ಮಾತಾಡೋದು, ವೀರೇಂದ್ರ ಅಂತೇಳಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತಿಸುತ್ತಾ ಸರ್, ನಾವು ಕಳೆದ 26 ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೀವಿ ಡೈರಿ ಕಂಪನಿ ಮೂಲಕ. ಸೊ ನಾವು ಬೀದರ್ದಲ್ಲಿ ಇದು 5ನೇ ಪಾರ್ಲರು. ಎಂಟರ್ ಭಾರತದಾದ್ಯಂತ ನಮ್ಮದು ಸುಮಾರು 900ಕ್ಕೂ ಹತ್ರ ಹತ್ರ 900 ಪಾರ್ಲರ್ಗಳು ಈ ಥರ ನಾವು ಓಪನ್ ಮಾಡಿದ್ದೀವಿ. ಇದು ಬೀದರ್ದಲ್ಲಿ 5ನೇ ಪಾರ್ಲರು. ನಮ್ಮ ಡೈರಿಯ ಕಂಪನಿ ಕಡೆಯಿಂದ ಪ್ರತಿಯೊಂದು ಶುದ್ಧ ಪ್ರಾಡಕ್ಟ್ಗಳನ್ನು ನಾವು ಗ್ರಾಹಕರಿಗೆ ಸೇವೆ ಸಲ್ಲಿಸ್ತಾ ಇದ್ದೀವಿ, ಕೊಡ್ತಾ ಇದ್ದೀವಿ. ಹಾಲು, ಮೊಸರು, ಪನ್ನೀರು, ಪೇಡ, ತುಪ್ಪ, ಪ್ರತಿಯೊಂದು ಐಸ್ ಕ್ರೀಮ್ ಆಯಿತು, ಪ್ರತಿಯೊಂದು ನಾವು ಶುದ್ಧತೆಯಲ್ಲಿ ಯಾವುದೇ ಥರ ಒಂದು ಕಾಂಪ್ರಮೈಸ್ ಇಲ್ಲ. ಸೊ ಇದರ ಸೇವೆಯನ್ನು ತಾವೆಲ್ಲರೂ ಪಡ್ಕೋಬೇಕಾಗಿ ತಮ್ಮ ಮೂಲಕ ವಿವರಿಸ್ತೀನಿ. ಮತ್ತೆ ಆಮೇಲೆ ಈ ಕುದುರೆ ಪರಿವಾರಕ್ಕೆ ನಮ್ಮ ಕಂಪ್ನಿ ಕಡೆಯಿಂದ ಹಾರ್ದಿಕ ಅಭಿನಂದನೆ ಸಲ್ಲಿಸ್ತೀನಿ. ಧನ್ಯವಾದ.
ಇಬ್ಬರು ಮಕ್ಕಳಿಗೆ ಹೆಸರ ಮೇಲೆ DODLA ಕಂಪನಿಯಿಂದ ಹಾಲು, ತುಪ್ಪ, ಮೊಸರು, ಐಸ್ ಕ್ರೀಮು ಹಾಗೂ ಇವೆಲ್ಲ ಏನಂತಂದರೆ ಮಾರಾಟ ಮಾಡಲಿಕ್ಕೆ DODLA ಕಂಪನಿಯವರು ಸಪೋರ್ಟ್ ಮಾಡಿದ್ದಾರೆ. ಅವ್ರ ಮುಖಾಂತರ ಇವರು ಸೇಲ್ ಮಾಡಬೇಕಂತೇಳಿ ವಿಚಾರ ಇಟ್ಕೊಂಡಿದ್ದು. ಇದು DODLA ಕಂಪನಿ ವತಿಯಿಂದ ಇವತ್ತು ನಾವು DODLA ಕುದುರೆ ಪಾರ್ಲರ್ ಅಂಥೇಳಿ ಹೆಸರಿಟ್ಟು DODLA ಕಂಪನಿ ಅಂಡರ್ದಲ್ಲಿ ನಾವೇನಪ್ಪ ಅಂದ್ರೆ ಇವರು ಜಿಯೋ ಅವ್ರ ಚೀನದು DODLA ಕಂಪನಿಯಿಂದ ನಮಗೇನು, ನಮ್ಲಿಂದ ಅವರಿಗೆ, ಅವ್ರಲಿಂದ ನಮ್ಗೆ, ಮತ್ತು ನಮ್ಲಿಂದ ಎಲ್ಲ ಸಾರ್ವಜನಿಕರಿಗೆ ಒಳ್ಳೆಯ ಆಹಾರ, ಒಳ್ಳೆಯ ಪ್ರಾಡಕ್ಟ್ ಆಗಿರ್ತಕ್ಕಂಥ ಹಾಲು, ಮೊಸರು, ತುಪ್ಪ, ಪನ್ನೀರು ಮತ್ತು ಐಸ್ ಕ್ರೀಮ್ಗಳೆಲ್ಲ ಅವ್ರಿಗೆ ಈಗಾಗಲೇ ನಮ್ಮ ಕಂಪನಿ ಮ್ಯಾನೇಜರ್ ಹೇಳಿದ್ರು, ಏರಿಯಾ ಮ್ಯಾನೇಜರು, ಯಾವುದೇ ಶುದ್ಧತೆಯಲ್ಲಿ ಅದು ಹೊಂದಾಣಿಕೆ ಇಲ್ಲ. ಪರಿಪೂರ್ಣವಾದಂಥ ಶುದ್ಧ ಶುದ್ಧ ಹಾಲು, ಶುದ್ಧ ಶುದ್ಧ ಮೊಸರು, ಶುದ್ಧ ಐಸ್ ಕ್ರೀಮು, ಶುದ್ಧ ಪೇಡ ಇವೆಲ್ಲ ಏನಪ್ಪ ಅಂದ್ರೆ ಒಳ್ಳೆಯ ಸಾರ್ವಜನಿಕರೆಲ್ಲ ಸಹ ಗ್ರಾಹಕರಿಗೆ ತಲುಪಬೇಕಂತ ಉದ್ದೇಶ ಇಟ್ಕೊಂಡು ಅವರು ಇವತ್ತು ಭಾರತಾದ್ಯಂತ ಇವತ್ತಿನ ದೊಡ್ಡ ಕಂಪನಿ ಪ್ರಸಾರ ಮಾಡ್ತಾ ಇದೆ. ಹಾಗೂ ಬೀದರ್ನಲ್ಲಿ ಈಗಾಗಲೇ ಅವ್ರು ಹೇಳಿದ ಐದನೇ ಪಾರ್ಲರ್ ಇದೆ.
Wait, wait, wait.
ಈ ನಮ್ಮ ಭಾಗದಲ್ಲಿ ಇದು ಬಹಳ ಜೋರ್ಲಿ ಇತ್ತು, ದೊಡ್ಡ ಪಾರ್ಲರ್ ಇರಲಿಲ್ಲ. ಅದಕ್ಕೆಲ್ಲ ನಮ್ಮ ಸಾರ್ವಜನಿಕರು, ನಮ್ಮ ಗ್ರಾಹಕರು ಒಮ್ಮೆ ತಾವು ಬಂದು ರುಚಿ ನೋಡಿ, ತಮ್ಮ ಪರೀಕ್ಷೆ ಮಾಡಿ ಚೆನ್ನಾಗಿದ್ದರೆ ತಮ್ಮ ಮತ್ತೆ ತಾವು ತಮ್ಮ ಪರಿವಾರದ ಜೊತೆ ಬಂದೆಲ್ಲ ಇಲ್ಲಿರ್ತಕ್ಕಂಥ ದೊಡ್ಡ ಕಂಪನಿ ಪ್ರಾಡಕ್ಟ್ ಆಗಿರ್ತಕ್ಕಂಥ ಎಲ್ಲ ನಾವೆಲ್ಲ ಪಡ್ಕೊಳ್ಬೇಕು ಅಂತೇಳಿ ನಾವು ಸಾರ್ವಜನಿಕರಿಗೆ ವಿನಂತಿ ಮಾಡ್ತಾ.